ನಮಸ್ಕಾರ ನಮ್ಮ ಯೂಟ್ಯೂಬ್ ಮಂದಿಗೆ. ಏನಂದ್ರೆ ಅನಾಹುತ ವೈರಲ್ ಆಗತ್ತಾಳಲ್ರಿ ಮೊನಾಲಿಸಾ. ಅಲ್ಲಿ ಏನು ಕುಂಭಮೇಳದೊಳಗೆ ಆಕಿನ ಇರ್ಲೋ ಬ್ಯಾಡೋ ಮಾಡತ್ತಾರ. ಆಕಿ ಏನು ಚಲೋ ಅದಾಳ ಅಂತ ಆಕಿನ ವೈರಲ್ ಮಾಡ್ರಿ ನಮ್ಮ ಮಂದಿ ಮೊನಾಲಿಸಾನ. ಆಕಿ ಕಣ್ಣು ಚಲೋ ಅದಾವಂತೆ ವೈರಲ್ ಮಾಡ್ರು. ಬಾಯ್ ನೋಡ್ರಿ ಅದನ್ನ, ನಮ್ಮಂಥ ಬಾಯಿ ಆಗೈತಿ ಅಂತಾಕಿನ ಹೋಗಿ ವೈರಲ್ ಮಾಡಿರ್ತ ನಮ್ಮ ಮಂದಿ. ಏನು ಮಾಡವ್ರ? ಮೊನಾಲಿಸಾ ಪಿಕ್ಚರ್ ಚಾನ್ಸ್ ಸಿಕ್ಕು ಆಕಿಗೆ. ಆಕಿ ನೀವು ವೈರಲ್ ಮಾಡಿದ್ಕನ ಎರಡು ಪಿಕ್ಚರ್ ಚಾನ್ಸ್ ಹಿಂಗಿರ್ತೈತಿ ನೋಡು. ಆಕಿ ಕಣ್ಣಿಗಾಗಿ ನಮ್ಮ ಹುಡುಗರು ಒಟ್ಟ ಅಲ್ಲಿ ಹೋಗುದು, ಹೊಡ್ಕೊಳ್ಳೋದು, ಬರೋದು ಇದಾಕೈತಿ ಒಂದಷ್ಟು ಮಂದಿದು ಮಾತ್ರ. ಸುಳ್ಳು ಯಾಕನು ಅದು ವಯಸ್ಸು ಹಂಗೆ ಆಕೈತಿ ಆಕೈತಿ ಅಂದ್ರೆ ಆಗತೈತಿ. ಮೊನಾಲಿಸಾ ಅಂತ ಅವನು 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 ಮೊನಾಲಿಸಾ ಆಕಿನೇ ಬ್ಯಾತಿಲ್ರಿ ನಾ. ಆಕಿನ ಜೂಮ್ ಹಾಕಿ ನೋಡ್ರಿ ಮಕ ಹೆಂಗೈತಿ ಅಂತ, ಮುದುಕ್ಯಾರ ಹಂಗೈತಿ. ಒಬ್ಬ ಅಣ್ಣ ಟ್ರೋಲ್ ಮಾಡಿ ತೋರ್ಸ್ಯಾನ ನೋಡಿ ವಿಡಿಯೋದಾಗ, ಹೋಗಿ ನೋಡ್ರಿ. ಹಂಗೆ ಇದು ವಿಡಿಯೋ ನೋಡ್ರಿ, ಮೊನಾಲಿಸಾ ಅಂದ್ ಮೊನಾಲಿಸಾ ಹೋಗಿ ನಿಮ್ಮ ಹುಡುಗಿ ನೋಡ್ರಿ, ಮೊನಾಲಿಸ್ಕಿಂತ ಆಕೆ ಚಲೋ ಕಾಣ್ತಾಳೆ.